ಸರ್ ಅದೇ ಕನ್ನಡ ಚಿತ್ರೋದ್ಯಮದಲ್ಲಿ ಬರಹಗಾರರು ಮತ್ತೆ ಕತೆಗಾರರನ್ನ ಅಂದ್ರೆ ಸಮರ್ಪಕವಾಗಿ ಬಳಸ್ಕೊಳ್ಳುವಂತಹ ಪ್ರಯತ್ನಗಳು ಕಡಿಮೆ ಆಗ್ತೀವಿಯಾ ತುಂಬಾ ಆಗ್ತಿವೆಯಾ ಅನ್ನುವಂಥದ್ದು ಸರ್ ಒಬ್ಬ ಸ್ಟಾರ್ಗೆ ನಮ್ಮಲ್ಲಿರದ ಕಥೆಗಳನ್ನು ಒಪ್ಪಿಸುವಂಥದ್ದು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಬರಹಗಾರಿಗೆ ಅನ್ನುವಂಥದ್ದು ಸರ್ ಒಂದು

ಹೆಣ್ಣನ್ನು ಆ್ಯಕ್ಚುಲಿ ತುಚ್ಛವಾಗಿ ನೋಡಬಾರ್ದು ಸಿನಿಮಾದಲ್ಲಿ ನೀನು ಆ್ಯಕ್ಚುಲಿ ಹಂಗೆ ಹಿಂಗೆ ಅಂತ ತೋರಿಸಿದ್ರೆ ಬಿಡಾಕಪ್ಪ ಸೆಳೆಬೇಕು ಅದು ಬಿಟ್ಟು ನನ್ನೆಲ್ಲದ ಬಗ್ಗೆ ಕನ್ನಡ ಬಗ್ಗೆ ತುಂಬ ಕೇವಲ ಮಾತಾಡ್ಸ್ಬಾರ್ದು ಇನ್ನೊಂದು ಇಷ್ಟು ಜನ ಸೇರೋದಕ್ಕೆ ಒಬ್ಬ ಕ್ಯಾಪ್ಟನ್ ಇರ್ತಾನೆ ಆ ದೈಲಿಂದ ದುಡ್ಡು ತರ್ತಾನೆ ಗೊತ್ತಿಲ್ಲ ನಮಗೆ ಮನೆಯಿಂದ ತರ್ತಾನೆ ಸಾಲ ಮಾಡ್ತಾನೆ ಬ್ಯಾಂಕಾಗ ಗಿವಿ ಇಡ್ತಾನೆ ಗೊತ್ತಿಲ್ಲ ಆತ ಒಬ್ಬ ನಂಬಿಕೊಂಡು ನಮ್ಮ ಇಷ್ಟು ಜನ ಸೇರಿಸ್ಬೋದು ಆತಂಗೆ ಒಳ್ಳೇದಾಗ ಕಷ್ಟ ನೀವು ಮೂರು ಇಟ್ಕೊಂಡು